ಕೊಡ್ತಾರೆ. ಅದನ್ನ ಪಾತ್ರೆ ಅಂತದನ್ನೆಲ್ಲ ಈ ವರ್ಷ ಬಜೆಟ್ ಅಲ್ಲೇ ದುಡ್ಡು ಇಟ್ಟಿದ್ದೀವಿ.
ಎಲ್ರಿಗೂ ನಮಸ್ತೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡದಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟು ವರ್ಷ ಎಲ್ಲ ಅಲ್ಯೂಮಿನಿಯಂ ಅಲ್ಲಿ ಮಾಡೋದು, ಅಲ್ಯೂಮಿನಲ್ಲಿ ಮಾಡಬಾರ್ದು, ಅದು ಒಳ್ಳೇದಲ್ಲ.
ನಮ್ಮ ಕಂಟೆಂಟ್ಸ್ ನೀವು ಲೈಕ್ ಮಾಡಿದ್ರೆ ಎಲ್ಲರಿಗೂ ಶೇರ್ ಮಾಡಿ.
ಅದಕ್ಕೆ ಇಡೀ ರಾಜ್ಯದಲ್ಲಿ ಸುಮಾರು ಹದಿನಾರುವರೆ ಸಾವಿರ ಆ ಶಾಲೆಗಳಿಗೆ ಹೊಸ ಪಾತ್ರೆ ಪೊಳಗಳನ್ನ ಕೊಡ್ತಕ್ಕಂಥ ಇದು ಮಾಡಿದ್ವಿ.
ಲೇಟೆಸ್ಟ್ ಅಪ್ಡೇಟ್ ಇದು. ಸ್ವತಃ ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪನವರು ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಏನು ಬೈಟ್ ಕೊಟ್ಟಿದ್ದಾರೆ ಅಂತ, ಯೂಶಲಿ ಎಲ್ಲ ಅಪ್ಡೇಟ್ಸ್ ಏನೇನು ಬರುತ್ತೆ ಎಲ್ಲ ಕಡೆಯಿಂದ ಅದನ್ನೆಲ್ಲ ನಾವು ನೀಟಾಗಿ ಒಂದು ಪಿ ಡಿ ಎಫ್ ಎಲ್ಲ ಅರೇಂಜ್ ಮಾಡಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದಾಗ ಏನಾಗುತ್ತೆ, ರಿಪಿಟೇಷನ್ ಅಂತ ನಿಮ್ಗೆ ಅನಿಸ್ಬೋದು.
ಅದು ಸಾಕು, ಒಂದು ಹಂತಕ್ಕೆ ಆಗ್ತದೆ. ಅದನ್ನ ಕೂಡ ಹೈಟೆಕ್ ಅವರು ಗ್ರಾಮಸ್ಥರು, ಎಸ್ ಡಿ ಎಂ ಸಿ ಅವರು ಅವರೆಲ್ಲ ಸೇರಿ ಅವ್ರು ಮಾಡ್ಕೊಳ್ತಕ್ಕಂಥದ್ದು.
ಈಗ ಎಜುಕೇಷನ್ ಮಿನಿಸ್ಟರ್ ಹೇಳಿದ್ದಾರೆ ಅವ್ರು ಯಾಕೆ ಡಿಲೇ ಆಗ್ತಾ ಇದೆ ನೋಡಿ, ಈಗ ಸೆವೆಂಟೀನ್ ತೌಸಂಡ್ ಮಾಡಬೇಕು ಅಂತ ಅವರು ಈಗ ಹೇಳಿದ್ದಾರೆ.
ಅದನ್ನ ಮಾಡಿದ್ರೆ ಅವರಿಗೆ ಕಾನೂನುಬದ್ಧವಾಗಿ ಮಾಡಿದಾಗ ಅದನ್ನ welcome ಮಾಡ್ತೀವಿ.
ಇಂಟರ್ನಲ್ ರಿಸರ್ವೇಷನ್ ಬಗ್ಗೆನೂ ಕೂಡ ಒಂದು ಫ್ಯೂ ಸೆಕೆಂಡ್ಸ್ ಅಲ್ಲಿ ಹೇಳಿದ್ದಾರೆ.
ಅದೆಲ್ಲ ಸುಳ್ಳು ನೋಡಿ.
ದಯಮಾಡಿ ಅವ್ರ ಬಾಯಲ್ಲೇ ಕೇಳಿ ಏನು ಹೇಳಿದ್ದಾರೆ ಅಂತ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ.
ಈ ಸೋಷಿಯಲ್ ಮೀಡಿಯಾ ಟ್ರೋಲರ್ಸ್ ಇವ್ರದ್ದೆಲ್ಲದು ಇದೆಯಲ್ಲ, ಅವ್ರದ್ದೆಲ್ಲ ಆ ಗಾರ್ಬೇಜಿಗೆ ಹಾಕ್ಬಿಡಿ, ಅವ್ರಿಗೆ ಅದೇ ಕೆಲಸ. ಅಡ್ಮಿಷನ್ಸ್ ಮೊನ್ನೆ ಮುಗೀತು, ಅಡ್ಮಿಷನ್ಸ್ ನಡೀತಾ ಇರ್ತದೆ. ದುಡ್ಡು ಯಾರಿಗೆ ಕೊಡ್ತೀವಿ ನಾವು? ಎಸ್ ಡಿ ಎಂ ಸಿ ಕೊಡ್ತೀವಿ. ಎಸ್ ಡಿ ಎಂ ಸಿ ಅವರು ಅವ್ರ ಮಕ್ಕಳಿಗೆ ಶೂಸ್ ಸಾಕ್ಸ್ ಕೊಡೋದು, ನಾವಲ್ಲ. ಅದ್ ಹಾಕೋದು ದುಡ್ಡಿಲ್ಲಂತೆ, ಹಿಂಗ್ ಭಿಕ್ಷೆ ಬೇಡ್ತಾರಂತೆ, ಇವೆಲ್ಲ ಬುಲ್ಡೆ ಬಿಡ್ಕೊಂಡು ಹೋಗ್ತಾರಲ್ಲ, ಅದನ್ನ ಈ ವಿರೋಧ ಪಕ್ಷದವ್ರು ಅದನ್ನು ತಗೊಂಡು ಹೋಗ್ತಾರೆ. ಏನಿಲ್ಲ, ಅದೆಲ್ಲದೂ ಕೂಡ ಎಸ್ ಡಿ ಎಂ ಸಿ ಅವ್ರಿಗೆ ಡೈರೆಕ್ಟ್ ಆಗಿ ಕೊಡ್ತಾರೆ. ಎಸ್ ಡಿ ಎಂ ಸಿ ಅವ್ರ ಜವಾಬ್ದಾರಿ. ನಾವು ಕೊಡತಕ್ಕಂಥದ್ದು ಡೈರೆಕ್ಟ್ ಆಗಿ books, shoes, books, socks, shoes, ಮತ್ತೆ ನಿಮಗೆ ಯೂನಿಫಾರ್ಮ್ ಕೊಡ್ತೀವಿ, ದಿನ ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಬೆಳಗ್ಗೆ ಹಾಲು, ಪೌಷ್ಟಿಕತೆಗೆ ರಾಗಿ ಮಾಲ್ಟ್ ಕೊಡ್ತೀವಿ. ಇದೆಲ್ಲದೂ ಕೂಡ ಕೊಡ್ತಕ್ಕಂಥದ್ದು. ಕೆಲವು ಟೀಚರ್ಸ್ ಕೊರತೆ ಇರೋದ್ರಿಂದ ಸುಮಾರು ಈ ಏನು ಇಂಟರ್ನಲ್ ರಿಸರ್ವೇಶನ್ ಮುಗಿದ ತಕ್ಷಣ ಟೀಚರ್ಸ್ನು ಕೂಡ ರಿಕ್ರೂಟ್ಮೆಂಟ್ ಸುಮಾರು ಹದಿನೇಳು ಸಾವಿರ ಟೀಚರ್ಸ್ನ ತಗೊಳ್ಳೋ ತಗೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಂಟರ್ನಲ್ ರಿಸರ್ವೇಶನ್ ಅನೌನ್ಸ್ ಆದ ತಕ್ಷಣ ಅದು ಸ್ವಲ್ಪ ಕಲಿಕೆಗೆ ಹೆಲ್ಪ್ ಆಗ್ತದೆ. ತುಂಬಾ ಶಾರ್ಟೇಜ್ ಇರೋದ್ರಿಂದ ಅದು ಸ್ವಲ್ಪ ಹೆಲ್ಪ್. ಹೊಸ ಪಾತ್ರೆ ಪೊಳಗಳನ್ನ ಕೊಡ್ತಕ್ಕಂಥ ಇದು ಮಾಡಿದ್ವಿ, ಅದು ಸಾಕು, ಒಂದು ಹಂತಕ್ಕೆ ಆಗ್ತದೆ. ಅದನ್ನ ಕೂಡ ಹೈಟೆಕ್ ಅವರು ಗ್ರಾಮಸ್ಥರು, ಎಸ್ ಡಿ ಎಂ ಸಿ ಅವರು ಅವರೆಲ್ಲ ಸೇರಿ ಅವ್ರು ಮಾಡ್ಕೊಳ್ತಕ್ಕಂಥದ್ದು. ಅದನ್ನ ಮಾಡಿದ್ರೆ ಅವರಿಗೆ ಕಾನೂನುಬದ್ಧವಾಗಿ ಮಾಡಿದಾಗ ಅದನ್ನ welcome ಮಾಡ್ತೀವಿ. ಅದೆಲ್ಲ ಸುಳ್ಳು ನೋಡಿ. ಈ ಸೋಷಿಯಲ್ ಮೀಡಿಯಾ ಟ್ರೋಲರ್ಸು ಇವ್ರದ್ದೆಲ್ಲದು ಇದೆಯಲ್ಲ, ಅವ್ರದ್ದೆಲ್ಲ ಆ ಗಾರ್ಬೇಜಿಗೆ ಹಾಕ್ಬಿಡಿ, ಅವ್ರಿಗೆ ಅದೇ ಕೆಲಸ. ಅಡ್ಮಿಷನ್ಸ್ ಮೊನ್ನೆ ಮುಗೀತು, ಅಡ್ಮಿಷನ್ಸ್ ನಡೀತಾ ಇರ್ತದೆ. ದುಡ್ಡು ಯಾರಿಗೆ ಕೊಡ್ತೀವಿ ನಾವು? ಎಸ್ ಡಿ ಎಂ ಸಿ ಕೊಡ್ತೀವಿ. ಎಸ್ ಡಿ ಎಂ ಸಿ ಅವರು ಅವ್ರ ಮಕ್ಕಳಿಗೆ ಶೂಸ್ ಸಾಕ್ಸ್ ಕೊಡೋದು, ನಾವಲ್ಲ. ಅದ್ ಹಾಕೋದು ದುಡ್ಡಿಲ್ಲಂತೆ, ಹಿಂಗ್ ಭಿಕ್ಷೆ ಬೇಡ್ತಾರಂತೆ, ಇವೆಲ್ಲ ಬುಲ್ಡೆ ಬಿಡ್ಕೊಂಡು ಹೋಗ್ತಾರಲ್ಲ, ಅದನ್ನ ಈ ವಿರೋಧ ಪಕ್ಷದವ್ರು ಅದನ್ನು ತಗೊಂಡು ಹೋಗ್ತಾರೆ. ಏನಿಲ್ಲ, ಅದೆಲ್ಲದೂ ಕೂಡ ಎಸ್ ಡಿ ಎಂ ಸಿ ಅವ್ರಿಗೆ ಡೈರೆಕ್ಟ್ ಆಗಿ ಕೊಡ್ತಾರೆ. ಎಸ್ ಡಿ ಎಂ ಸಿ ಅವ್ರ ಜವಾಬ್ದಾರಿ. ನಾವು ಕೊಡತಕ್ಕಂಥದ್ದು ಡೈರೆಕ್ಟ್ ಆಗಿ books, shoes, books, socks, shoes, ಮತ್ತೆ ನಿಮಗೆ ಯೂನಿಫಾರ್ಮ್ ಕೊಡ್ತೀವಿ, ದಿನ ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಬೆಳಗ್ಗೆ ಹಾಲು, ಪೌಷ್ಟಿಕತೆಗೆ ರಾಗಿ ಮಾಲ್ಟ್ ಕೊಡ್ತೀವಿ. ಇದೆಲ್ಲದೂ ಕೂಡ ಕೊಡ್ತಕ್ಕಂಥದ್ದು. ಕೆಲವು ಟೀಚರ್ಸ್ ಕೊರತೆ ಇರೋದ್ರಿಂದ ಸುಮಾರು ಈ ಏನು ಇಂಟರ್ನಲ್ ರಿಸರ್ವೇಶನ್ ಮುಗಿದ ತಕ್ಷಣ ಟೀಚರ್ಸ್ನು ಕೂಡ ರಿಕ್ರೂಟ್ಮೆಂಟ್ ಸುಮಾರು ಹದಿನೇಳು ಸಾವಿರ ಟೀಚರ್ಸ್ನ ತಗೊಳ್ಳೋ ತಗೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಂಟರ್ನಲ್ ರಿಸರ್ವೇಶನ್ ಅನೌನ್ಸ್ ಆದ ತಕ್ಷಣ ಅದು ಸ್ವಲ್ಪ ಕಲಿಕೆಗೆ ಹೆಲ್ಪ್ ಆಗ್ತದೆ. ತುಂಬಾ ಶಾರ್ಟೇಜ್ ಇರೋದ್ರಿಂದ ಅದು ಸ್ವಲ್ಪ ಹೆಲ್ಪ್.